Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಮತ್ತು ಕುಮಾರಸ್ವಾಮಿ ಪತ್ನಿ ಅನಿತಾ ಪೈಕಿ ಹೆಚ್ಚು ಆಸ್ತಿ ಮಾಡಿರೋದು ಯಾರು? ವರ್ಷದಿಂದ ವರ್ಷಕ್ಕೆ ಇವರ ಆಸ್ತಿ ಹೆಚ್ಚಾಗ್ತಾ ಹೋಗಿದ್ ಹೇಗೆ? ಇವರಿಗೆ ದುಡ್ಡು ಬರೋದು ಎಲ್ಲಿಂದ? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. Fixed deposit. Friends, Parvathi Siddaramaiah ಹೆಸರಲ್ಲಿ ಹತ್ತತ್ರ 7 ಕೋಟಿ ರೂಪಾಯಿ Fixed Deposit ಇದೆ. ಅನಿತಾ ಕುಮಾರಸ್ವಾಮಿ ತಮ್ಮ ಹೆಸರಲ್ಲಿ ಯಾವುದೇ Fixed Deposit ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಬ್ಯಾಂಕ್ ಹಣ. ಪಾರ್ವತಿ ಸಿದ್ದರಾಮಯ್ಯ ವಿವಿಧ ಬ್ಯಾಂಕ್ನಲ್ಲಿ ಸುಮಾರು 12 ಲಕ್ಷ ರೂಪಾಯಿ ಸೇವಿಂಗ್ಸ್ ಹೊಂದಿದ್ದಾರೆ. ಅನಿತಾ ಕುಮಾರಸ್ವಾಮಿಯ ಬ್ಯಾಂಕ್ ಅಕೌಂಟ್ಗಳಲ್ಲಿ 1 ಕೋಟಿ 37 ಲಕ್ಷ ಹಣವಿದೆ. ಮನೆ. ಪಾರ್ವತಿ ಸಿದ್ದರಾಮಯ್ಯ ಬೆಂಗಳೂರಲ್ಲಿ 2 ಮನೆಗಳನ್ನ ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 5.5 ಕೋಟಿ ರೂಪಾಯಿ. ಅನಿತಾ ಕುಮಾರಸ್ವಾಮಿ ಹೆಸರಲ್ಲಿ ಮನೆ ಇಲ್ಲ. ಚಿನ್ನ. ಪಾರ್ವತಿ ಸಿದ್ದರಾಮಯ್ಯ ಬಳಿ 540 ಗ್ರಾಂ ಅಂದ್ರೆ ಅರ್ಧ ಕೆಜಿಯಷ್ಟು ಚಿನ್ನವಿದೆ. ಇದರ ಮೌಲ್ಯ 32 ಲಕ್ಷ. ಅನಿತಾ ಕುಮಾರಸ್ವಾಮಿ ಬಳಿ ಹತ್ತತ್ರ 4 ಕೆಜಿಯಷ್ಟು ಚಿನ್ನವಿದೆ. ಇದರ ಮೌಲ್ಯ ಬರೋಬ್ಬರಿ 2.41 ಕೋಟಿ. ಬೆಳ್ಳಿ. ಪಾರ್ವತಿ ಸಿದ್ದರಾಮಯ್ಯ ಬಳಿ 4.5 ಕೆಜಿಯಷ್ಟು ಬೆಳ್ಳಿ ಇದೆ. ಇದರ ಮೌಲ್ಯ 2.83 ಲಕ್ಷ. ಅನಿತಾ ಕುಮಾರಸ್ವಾಮಿ ಬಳಿ 17 ಕೆಜಿಯಷ್ಟು ಬೆಳ್ಳಿ ಇದೆ. ಇದರ ಬೆಲೆ 13 ಲಕ್ಷ. ವಜ್ರ. ಸಿದ್ದರಾಮಯ್ಯ ಪತ್ನಿ ಬಳಿ ವಜ್ರ ಇಲ್ಲ. ಕುಮಾರಸ್ವಾಮಿ ಪತ್ನಿ ಬಳಿ 50 ಕ್ಯಾರೆಟ್ ವಜ್ರವಿದೆ. ಇದರ ಬೆಲೆ 33 ಲಕ್ಷ ರೂಪಾಯಿ. ವಾಹನ. ಪಾರ್ವತಿ ಸಿದ್ದರಾಮಯ್ಯ ಬಳಿ ಯಾವುದೇ ವಾಹನ ಇಲ್ಲ. ಅನಿತಾ ಕುಮಾರಸ್ವಾಮಿ ಬಳಿ ಇನ್ನೋವಾ ಕ್ರಿಸ್ಟಾ ಕಾರಿದೆ. ಇದರ ಮೌಲ್ಯ 11 ಲಕ್ಷ. ಕೃಷಿ ಭೂಮಿ. ಪಾರ್ವತಿ ಸಿದ್ದರಾಮಯ್ಯ ಹೆಸರಲ್ಲಿ 8 ಎಕರೆ 25 ಗುಂಟೆ ಕೃಷಿ ಜಮೀನಿದೆ. ಇದರ ಮೌಲ್ಯ 1.29 ಕೋಟಿ. ಅನಿತಾ ಕುಮಾರಸ್ವಾಮಿ ಹೆಸರಲ್ಲಿ ಬರೋಬ್ಬರಿ 52 ಎಕರೆ ಕೃಷಿ ಭೂಮಿ ಇದೆ. ಇದರ ಮೌಲ್ಯ 28 ಕೋಟಿ ರೂಪಾಯಿ. ಕೃಷಿಯೇತರ ಭೂಮಿ. ಪಾರ್ವತಿ ಸಿದ್ದರಾಮಯ್ಯ ಮೈಸೂರಿನಲ್ಲಿ 37,190 ಸ್ಕ್ವೇರ್ ಫೀಟ್ ಅಥವಾ ಚದರ ಅಡಿಗಳಷ್ಟು ಕೃಷಿಯೇತರ ಭೂಮಿ ಹೊಂದಿದ್ದಾರೆ. ಇದರ ಮೌಲ್ಯ ಬರೋಬ್ಬರಿ 8.33 ಕೋಟಿ. ಅನಿತಾ ಕುಮಾರಸ್ವಾಮಿ ಹೆಸರಲ್ಲಿ ಕೃಷಿಯೇತರ ಭೂಮಿ ಇಲ್ಲ. ವಾಣಿಜ್ಯ ಕಟ್ಟಡ. ಪಾರ್ವತಿ ಸಿದ್ದರಾಮಯ್ಯ ಹೆಸರಲ್ಲಿ ಯಾವುದೇ ವಾಣಿಜ್ಯ ಕಟ್ಟಡಗಳಿಲ್ಲ. ಅನಿತಾ ಕುಮಾರಸ್ವಾಮಿ ಬೆಂಗಳೂರಿನಲ್ಲಿ 2 ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 35 ಕೋಟಿ ರೂಪಾಯಿ. ಕಂಪನಿಗಳ ಷೇರು. ಪಾರ್ವತಿ ಸಿದ್ದರಾಮಯ್ಯ ವಿವಿಧ ಕಂಪನಿಗಳಲ್ಲಿ ಹತ್ತತ್ರ 2.5 ಕೋಟಿ ಮೌಲ್ಯದ ಷೇರು ಹೊಂದಿದ್ದಾರೆ. ಅನಿತಾ ಕುಮಾರಸ್ವಾಮಿ ವಿವಿಧ ಕಂಪನಿಗಳಲ್ಲಿ ಬರೋಬ್ಬರಿ 68 ಕೋಟಿ ಮೌಲ್ಯದ ಷೇರು ಹೊಂದಿದ್ದಾರೆ.
ಒಟ್ಟು ಆಸ್ತಿ. ಪಾರ್ವತಿ ಸಿದ್ದರಾಮಯ್ಯ ಹೆಸರಲ್ಲಿರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಸೇರಿಸಿದ್ರೆ ಬರೋಬ್ಬರಿ 32 ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಅನಿತಾ ಕುಮಾರಸ್ವಾಮಿ ಹೆಸರಲ್ಲಿರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಸೇರಿಸಿದ್ರೆ ಬರೋಬ್ಬರಿ 154 ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಆಸ್ತಿಯ ಏರಿಕೆ. ಪಾರ್ವತಿ ಸಿದ್ದರಾಮಯ್ಯ ಬಳಿ 2008ರಲ್ಲಿ ಇದ್ದಿದ್ದು 1.5 ಕೋಟಿ ಆಸ್ತಿ. 2013ರಲ್ಲಿ ಅದು ಸುಮಾರು 3 ಕೋಟಿ ಆಯಿತು. 2018ರಲ್ಲಿ 8 ಕೋಟಿಗೆ ಜಂಪ್ ಆಯಿತು. ಈಗ 32 ಕೋಟಿಗೆ ಹೋಗಿದೆ. ಅನಿತಾ ಕುಮಾರಸ್ವಾಮಿ ಬಳಿ 2008ರಲ್ಲಿ ಇದ್ದಿದ್ದು 22 ಕೋಟಿ ಆಸ್ತಿ. 2013ರಲ್ಲಿ ಅದು 134 ಕೋಟಿಗೆ ಜಂಪ್ ಆಯಿತು. 2018ರಲ್ಲಿ 124 ಕೋಟಿಗೆ ಇಳಿಕೆ ಕಂಡು ಈಗ ಬರೋಬ್ಬರಿ 154 ಕೋಟಿ ಆಗಿದೆ. ಸಾಲ ಬಾಕಿ. 32 ಕೋಟಿ ಆಸ್ತಿ ಹೊಂದಿರೋ ಪಾರ್ವತಿ ಸಿದ್ದರಾಮಯ್ಯ 16 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ದಾರೆ. 154 ಕೋಟಿ ಆಸ್ತಿ ಹೊಂದಿರೋ ಅನಿತಾ ಕುಮಾರಸ್ವಾಮಿ ಬರೋಬ್ಬರಿ 63 ಕೋಟಿಯಷ್ಟು ಸಾಲ ಬಾಕಿ ಉಳಿಸಿಕೊಂಡಿದ್ದಾರೆ. ಕೊಟ್ಟಿರುವ ಸಾಲ. ಪಾರ್ವತಿ ಸಿದ್ದರಾಮಯ್ಯ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ ಒಟ್ಟು 1 ಕೋಟಿ 20 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಅನಿತಾ ಕುಮಾರಸ್ವಾಮಿ ಸುಮಾರು 17 ಕೋಟಿ ಸಾಲ ಕೊಟ್ಟಿದ್ದಾರೆ. ಆದಾಯ. ಪಾರ್ವತಿ ಸಿದ್ದರಾಮಯ್ಯರ ವಾರ್ಷಿಕ ಆದಾಯ 1,08,83,000. ಅಂದ್ರೆ ತಿಂಗಳಿಗೆ ಸರಾಸರಿ 9,06,000, ಒಂದು ದಿನಕ್ಕೆ 30,000 ಆಗುತ್ತೆ. ಅನಿತಾ ಕುಮಾರಸ್ವಾಮಿಯ ವಾರ್ಷಿಕ ಆದಾಯ 2,46,06,000 ರೂಪಾಯಿ. ತಿಂಗಳಿಗೆ ಸರಾಸರಿ 20,50,000, ಒಂದು ದಿನಕ್ಕೆ 68,000 ಆಗುತ್ತೆ. ಆದಾಯದ ಮೂಲ. ಪಾರ್ವತಿ ಸಿದ್ದರಾಮಯ್ಯ ತಮ್ಮ ಆದಾಯದ ಮೂಲವನ್ನ ಬಾಡಿಗೆ ಹಣ ಮತ್ತು ಬ್ಯಾಂಕ್ ಬಡ್ಡಿ ಅಂತ ಘೋಷಿಸಿಕೊಂಡಿದ್ದಾರೆ. ಅನಿತಾ ಕುಮಾರಸ್ವಾಮಿಗೆ ಬಿಸ್ನೆಸ್, ಬಾಡಿಗೆ ಮತ್ತು ಬ್ಯಾಂಕ್ ಬಡ್ಡಿಯಿಂದ ಆದಾಯ ಬರುತ್ತೆ. ಕೆಲಸ ಅಥವಾ ಹುದ್ದೆ. ಪಾರ್ವತಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿರೋ ಪ್ರಸಿದ್ಧ YS diagnostics private limited ಕಂಪನಿಯಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಜೊತೆಗೆ BMMN enterprises ಮತ್ತು PRY projects ಕಂಪನಿಗಳಲ್ಲಿ ಪಾರ್ಟ್ನರ್ ಆಗಿದ್ದಾರೆ. ಅನಿತಾ ಕುಮಾರಸ್ವಾಮಿ ಕಸ್ತೂರಿ ಮೀಡಿಯಾಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಜೊತೆಗೆ ನಿಖಿಲ್ ಅಂಡ್ ಕಂಪನಿ ಹೆಸರಲ್ಲಿ ಪೆಟ್ರೋಲ್ ಬಿಸ್ನೆಸ್ ನಡೆಸ್ತಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ಪಾರ್ವತಿ ಸಿದ್ದರಾಮಯ್ಯ ಮತ್ತು ಅನಿತಾ ಕುಮಾರಸ್ವಾಮಿ ಪೈಕಿ ಹೆಚ್ಚು ಆಸ್ತಿಪಾಸ್ತಿ ಇರೋದು ಯಾರ ಬಳಿ, ವರ್ಷದಿಂದ ವರ್ಷಕ್ಕೆ ಇವರ ಆಸ್ತಿ ಹೆಚ್ಚಾಗ್ತಾ ಹೋಗಿದ್ದೇಗೆ ಅನ್ನೋದು ಸೇರಿದಂತೆ ಕೆಲವೊಂದು ವಿಚಾರಗಳನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.